ಈಗ ಈ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಇದ್ದಂಥ ಸಂದರ್ಭದಲ್ಲಿ 70ರ ದಶಕದಲ್ಲಿ ಒಂದೇ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಇತ್ತು. ಇದು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಯಾಕಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜನಾಂಗಗಳಲ್ಲೂ ಎಲ್ಲ ಕ್ಯಾಸ್ಟ್ಗಳಲ್ಲೂ ಇವತ್ತು ಸುಮಾರು ಟೀಮ್ಗಳಿದೆ, ಲೀಡರ್ಗಳಿದ್ದಾರೆ. ಆದರೆ ದಲಿತರಲ್ಲಿ ಲೀಡರ್ಶಿಪ್ಪೇ ಇರಲಿಲ್ಲ. ಇವತ್ತು ಪ್ರತಿಯೊಂದು ಕಡೆನೂ ಇವತ್ತು ಆ ಲೀಡ್ರು ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ನಮ್ಗೆ ಸಂತೋಷ. ಹಾಗಂತ ಹೇಳ್ಬಿಟ್ಟು ನಾವು ವಿಘಟನೆ ಆಗಿಲ್ಲ. ಸಮಯ ಬಂದಾಗ ನಾವೆಲ್ಲರೂ ಒಂದಾಗೇ ಆಗ್ತೀವಿ. ಮತ್ತು ಈ ಸಮಾಜ ಮತ್ತು ಏನು ಅನ್ಯಾಯ ಆಗ್ತದೆ ಅದನ್ನ ಪ್ರತಿಭಟನೆ ಮಾಡೋಕೆ ನಾವೆಲ್ಲರೂ ಸಿದ್ಧರಿದ್ದೀವಿ. ಮತ್ತು ಏನೋ ಕೆಲವು ಸಮಸ್ಯೆಗಳಿಂದ ವಿಘಟನೆ ಆಗಿರ್ಬೋದು, ಆದರೆ ಇಶ್ಯೂ ಬಂದಾಗ ಎಲ್ಲರೂ ಒಂದಾಗ್ತೀವಿ. ನಿಮ್ಗೆ ಗೊತ್ತಿದೆ. ಯಾಕಂದರೆ ಈಗ ಏನು ಇಲ್ಲಿ ವಿಘಟನೆಗಳಾಗಿರೋದ್ರಿಂದ ಒಬ್ಬೊಬ್ರು ಒಂದೊಂದು ಕಡೆ ಅವರವರ ಇಷ್ಟಾನುಸಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಮಾಡ್ತಾ ಇದ್ದೀವಿ ಅಷ್ಟೇ. ಬಿಟ್ಟರೆ ನಾವು ಯಾವತ್ತು ವಿಘಟನೆಗಳಾಗೋದಿಲ್ಲ. ಸಮಸ್ಯೆ ಬಂದಾಗ ನಾವೆಲ್ಲರೂ ಒಂದಾಗ್ತೀವಿ. ಅದನ್ನು ರಾಜಕೀಯ ಪಕ್ಷದವರು ಅರ್ಥ ಮಾಡ್ಕೋಬೇಕು. ಮಾಡ್ಕೊಂಡಾಗ ಮಾತ್ರ ಇದಕ್ಕೆ ನಮಗೆ ಬೆಲೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಮನುವಾದ ಸರ್ಕಾರ ಇವತ್ತು ಅಂಬೇಡ್ಕರ್ ಬಗ್ಗೆ ಮತ್ತು ಯಾವಾಗಲೂ ಇವತ್ತು RSS ಇರ್ಬೋದು, ಬಜರಂಗ ದಳ ಇರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಏನು ಅಂಬೇಡ್ಕರ್ನ ಒಂದು ಕಡೆ ನಾಶ ಮಾಡಕ್ಕೆ ಹೊರಟಿರೋದು ಈಗ ಗೊತ್ತಿರೋಂಥ ವಿಚಾರ. ಇದ್ಯಾಕಂದ್ರೆ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಡೀತಾ ಇತ್ತು, ಮತ್ತೆ 70 ವರ್ಷಗಳು ಕಾಂಗ್ರೆಸ್ ಸರ್ಕಾರ ಕೂಡ ನಡ್ಕೊಂಡ್ ಬಂದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ನ ಅವರೂ ಸಹ ನಮ್ಮನ್ನ ಅಂಬೇಡ್ಕರ್ನ ಅವಮಾನ ಮಾಡಿದ್ದಾರೆ, ಸೋಲಿಸಿದ್ದಾರೆ. ಏನು ವಿಧಾನಸೌಧಕ್ಕೆ ಬರೋದಕ್ಕೆ ಕೊಟ್ಟಿಲ್ಲ ಅವತ್ತು ಸಹ ಅಂತ ಒಂದು ಪರಿಸ್ಥಿತಿ ಅಂಬೇಡ್ಕರ್ಗೆ ಇದೇ ಹೊಸದಲ್ಲ. ಅಂಬೇಡ್ಕರ್ಗೆ ಎಲ್ಲ ಪಾರ್ಟಿಗಳನ್ನು ಅವಮಾನ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಇವತ್ತು ಅದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರು ಹೇಳ್ಬೋದು ಏನು ನಾವು ಬ್ರಾಹ್ಮಣಶಾಹಿ ವ್ಯವಸ್ಥೆಯಿಂದ ಈ ಸಂವಿಧಾನ ಬದಲಾವಣೆ ಮಾಡ್ತೀವಂತ, ಅವ್ರ ಕೈಯಲ್ಲಿ ಆಗೋದಿಲ್ಲ. ಇನ್ನು 100 ವರ್ಷ ಹೋದ್ರು ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ. ಅಂಬೇಡ್ಕರ್ನು ಯಾರು ಇದು ಮಾಡೋಕೆ ಆಗೋದಿಲ್ಲ. ಅದರಿಂದ ದಯವಿಟ್ಟು ನೀವು ಅದನ್ನ ಮರೆತು ಈಗ ಏನು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಸಂವಿಧಾನ, ಆ ಸಂವಿಧಾನ ಪರವಾಗಿ ಕೆಲಸ ಮಾಡಬೇಕು. ಮಾಡಿದಾಗ ಮಾತ್ರ ನಿಮ್ಗೆ ಗೌರವ ಇರುತ್ತೆ, ನಿಮ್ಮ ಪಾರ್ಟಿ ಉಳ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಉಳ್ಕೊಳ್ಳಲ್ಲ ಅಂತ ನಾನು ನಿಮ್ಮ ಮೂಲಕ ಅವ್ರಿಗೆ ಹೇಳಿಸ್ತೇನೆ.
ದಲಿತ ಸಂಘಟನೆಗಳು ಒಟ್ಟಿಗೆ.
ಸರ್, ಈಗ ನಾನು ಕೆಲವೊಂದು ಕಡೆ ವಿಚಾರ ಮಾಡಿದಂಥ ಸಂದರ್ಭದಲ್ಲಿ ಅವರು ಇದನ್ನ ತಿರುಚಿ ಮಾತಾಡಿರೋದು ತಿರುಚಿದ್ದಾರೆ ಪಾರ್ಟಿಯವರು, ಅಂದರೆ ವಿರೋಧ ಪಕ್ಷದವರು. ಆದರೆ ಅದನ್ನು ನಿಜವಾದಂಥ ಒಂದು ಕರೆಕ್ಟಾಗಿ ನೀವು ಅದನ್ನು ಯೋಚನೆ ಮಾಡಿರಿ, ಆದ್ರೆ ಆ ಥರ ಮಾತಾಡಿಲ್ಲ ಅನ್ನೋ ಒಂದನ್ನು ನನ್ನ ಗಮನಕ್ಕೂ ಬಂದಿದೆ. ಆದರೆ ನಾನು ಆ ವಿಡಿಯೋ ಕಳಿಸಿ ಅಂತ ಹೇಳಿದ್ದೀನಿ. ಆ ವಿಡಿಯೋ ನೋಡೋವರೆಗೂ ನಮಗೂ ಅಷ್ಟೇನು ಗೊತ್ತಿಲ್ಲ. ಆದರೆ ಏನು ಈ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗಿದೆ ಅಂತ ಇಡೀ ದೇಶ ಎದ್ದೋಳಿದೆ. ಅದರ ಪರವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಬಟ್ ಅದು ನಿಜಾಂಶ ಏನನ್ನೋದನ್ನು ನಾವು ಅರ್ಥ ಮಾಡ್ಕೊಬೇಕಾಗಿದೆ. ಮತ್ತು ಅವರು ಒಂದು ಕಡೆ ಹೇಳ್ತಾರೆ, ಅವರು ಮಾತಾಡೋಂಥ ಸಂದರ್ಭದಲ್ಲಿ.